ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ್ದು ತಪ್ಪು. ರಾಜಕಾರಣಿಗಳು ಹೆಣ್ಣಿಗೆ ಬೆಲೆ ಕೊಡಲ್ಲ ಅಂತಂದ್ರೆ ಹೇಗೆ? ಹಿರಿಯ ಶಾಸಕರಾಗಿ ಈ ರೀತಿ ಮಾತನಾಡೋದು ಸರಿಯಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡೋದು ತಪ್ಪಿದು. ರಾಜಕಾರಣಿಗಳು ಹೆಣ್ಣಿಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಹೇಗೆ? ಹಿರಿಯ ಶಾಸಕರಾಗಿ ಈ ರೀತಿ ಮಾತನಾಡೋದು ಸರಿಯಲ್ಲ. ಇಷ್ಟು ವರ್ಷ ಆದ್ರೂ ಕೂಡ ಆಸ್ಪತ್ರೆಯ ಸೌಭಾಗ್ಯ ಇಲ್ಲ. ಹೆಣ್ಣು ಮಕ್ಕಳ ಸಮಸ್ಯೆ ಬಗ್ಗೆ ಮೊದಲು ಗಮನ ಹರಿಸಿ ನೀವು. Uttara Kannada ದ ಬಗ್ಗೆ ನಿರ್ಲಕ್ಷ್ಯವನ್ನ ಮಾಡ್ತಿದ್ದಾರೆ ದೇಶಪಾಂಡೆ ಅವರು. ಮೊದಲು ಕ್ಷಮೆ ಕೇಳಲೇಬೇಕು ಅಂತ ಮಾಡೆಲ್ ಡಾಕ್ಟರ್ ರೇಣುಕಾ ಹೊರಕೆರೆ ಒತ್ತಾಯ ಮಾಡಿದ್ದಾರೆ. ರಾಷ್ಟ್ರೀಯ ಸಮಾಜ ಪಾರ್ಟಿಯ ಅಧ್ಯಕ್ಷೆಯಾಗಿರುವಂತಹ ರೇಣುಕಾ ಈಗ ಶಾಸಕರು ತಪ್ಪಾಯ್ತು, ಕ್ಷಮೆಯನ್ನ ಕೇಳಲೇಬೇಕು, ಈ ರೀತಿ ಮಾತನಾಡಬಾರ್ದು ಅಂತ ದೇಶಪಾಂಡೆ ಅವರಿಗೆ ಆಗ್ರಹಿಸ್ತಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಮಾಡೆಲ್ ಡಾಕ್ಟರ್ ರೇಣುಕಾ ಅವರು guarantee news ಜೊತೆ ಮಾತನಾಡಿದ್ದಾರೆ. ಬನ್ನಿ, ಏನೆಲ್ಲ ಹೇಳಿದ್ದಾರೆ ನೋಡೋಣ.
ಜನಸಾಮಾನ್ಯರಿಗೆ ಬೇಕಾದಂತಹ ಸೌಲಭ್ಯಗಳನ್ನ ಕೇಳಬೇಕಾಗಿರೋದು ಶಾಸಕರು ಹಾಗೂ ಸಚಿವರ ಬಳೆ. ಅದೇ ರೀತಿಯಾಗಿ Uttara Kannada ಜಿಲ್ಲೆಯ ಜನರು ಸಾಕಷ್ಟು ದಶಕಗಳಿಂದ ನಮ್ಮೂರಿಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನ ನಿರ್ಮಿಸಿ ಅಂತ ಹೇಳಿ ಬಹು ವರ್ಷಗಳಿಂದನೂ ಸಹ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಅದೇ ಬೇಡಿಕೆಯನ್ನ ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕಿಯಾಗಿರ್ತಕ್ಕಂಥ Radha Hiregoudar ಆ ಕ್ಷೇತ್ರದ ಹಿರಿಯ ಶಾಸಕರು ಮತ್ತು ಈ ಹಿಂದೆನೂ ಸಹ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿದಂಥ R.V. Deshpande ಅವರ ಬಳಿ ಆ ಮನವಿಯನ್ನ ಮಾಡಿಕೊಂಡ್ರೆ ಆ ಕ್ಷೇತ್ರದ ಶಾಸಕರು ದರ್ಪದ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಕುರಿತಂತೆ ಈಗಾಗಲೇ ರಾಜ್ಯಾದ್ಯಂತ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಕುರಿತಂತೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಇದೀಗ ಮಾಡೆಲ್ ಆಗಿರ್ತಕ್ಕಂಥವ್ರು ಮತ್ತು ರಾಷ್ಟ್ರೀಯ ಸಮಾಜವಾದಿ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರೇಣುಕಾ ಹೊನಕೇರಿ ಅವರಿದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಮೇಡಮ್, ಆಸ್ಪತ್ರೆ ಕೇಳೋದು ತಪ್ಪಾ ಅಂತ?
ಸರ್, ಫಸ್ಟ್ ಆಫ್ ಆಲ್ ಹೆಣ್ಮಕ್ಳನ್ನ ಆ ರೀತಿ ಅಡ್ರೆಸ್ ಮಾಡೋದು ದೊಡ್ಡ ತಪ್ಪು. ಈಗ ನಾವು ಹೆಣ್ಮಕ್ಳನ್ನ ಅಂತಂದ್ಬಿಟ್ಟು ಎಷ್ಟು ನಾವು ಪೂಜೆ ಪುನಸ್ಕಾರ ಮಾಡೋ ಅಂಥ ಊರದು. ಅಂದರೆ ನನ್ನ ಹೆಸರು ರೇಣುಕಾ, ನಾನು ಉತ್ತರ Karnataka ದಿಂದನೇ ಬರೋದು. ಎಲ್ಲಮ್ಮ ಅಂತಂದರೆ ನಾವು ಎಷ್ಟು ಇದನ್ನು ಮಾಡ್ತೀವಿ, ಎಷ್ಟು ಇವ್ರು ವೋಟ್ ಹಾಕ್ಬೇಕಾದ್ರು ಇಷ್ಟು ಸರಿ ಅವ್ರು ವಿನ್ ಆಗಿದ್ದಾರೆ. ಒಂದು ಹೆಣ್ಣನ್ನೇ ಅವರು ಬೆಲೆ ಕೊಡಲಿಲ್ಲ ಅಂತಂದರೆ ಹೇಗೆ? ಅದರಲ್ಲಿ ನಮಗೆ ಬರೋಂಥ ಪ್ರಾಬ್ಲಮ್ಸ್ಗಳು ಅಲ್ಲಿ ಎಷ್ಟು ಈಗ 2025 ಈಗ ಸಹನೂ ಬೇರೆ ಎಲ್ಲ ಅಪ್ರೂವ್ ಆಗ್ತಾದೆ ಅಲ್ಲಿ ಗೌರ್ಮೆಂಟಿಂದ, ಬಟ್ hospital ಏನಕ್ಕೆ ಅಪ್ರೂವ್ ಆಗ್ತಿಲ್ಲ? ಅಷ್ಟು ಇನ್ನೂ ಸತಿ ಗೆದ್ದಿದ್ದಾರೆ ಏನಕ್ಕೆ ಅಂದರೆ ಅವರು ಇನ್ನೂ ಸಹ ಏನಕ್ಕೆ hospital ಅನ್ನೋದು ಒಂದು ಅದು ಒಂದು ಏನಕ್ಕೆ ತಲೆಯಲ್ಲಿ ಬಂದಿಲ್ಲ ಅಥವಾ ಏನಕ್ಕೆ ಅದನ್ನ ಮೂಮೆಂಟ್ಸ್ ಆಗಿಲ್ಲ ಅನ್ನೋದು ಗೊತ್ತಾಗ್ತಿಲ್ಲ. ಪ್ರತಿ ಸತಿನೂ ಏನಾರು ಒಂದು ಆಗ್ತಾನೆ ಇರುತ್ತೆ ಇನ್ಸಿಡೆಂಟ್ಸು. ಪಾಪ ಅಲ್ಲಿ ಇರೋರೆಲ್ಲ ಹತ್ರ ಇರೋರೆಲ್ಲ ಮಂಗಳೂರಿಗೆ ಹೋಗ್ಬೇಕು, ಇಲ್ಲ ಈ ಕಡೆ ಸಿಟಿಗೆ ಬರ್ಬೇಕು. ಇಲ್ಲಾಂದ್ರೆ ಎಷ್ಟೋ ಜನ ಹೆಣ್ಮಕ್ಳಲ್ಲಿ ಇರೋದೇ ಇಲ್ಲ. ಪ್ರೆಗ್ನೆನ್ಸ್ ಅಂತಂದಿದ ತಕ್ಷಣ ಗೊತ್ತಿದೆ ಅವ್ರ ಫೆಸಿಲಿಟಿ ಸಿಗೋದಿಲ್ಲ ಅಂತ ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಊರು ಬಿಟ್ಟು ಹೋದಾಗ ಮತ್ತೆ ಇವ್ರು ವೋಟಿಂಗ್ ಎಲ್ಲಿ ಬಿನ್ ಸಿಗುತ್ತೆ? ಮತ್ತು ಆ ಊರಿಗೆ ಒಂದು ಏನು ಫೆಸಿಲಿಟಿ ಇಲ್ಲ ಅಂತಂದ್ರೆ ಆ ಊರು ಬೆಳೆಯೋದು ಹೆಂಗೆ? ಸುಮಾರು ಸಮಸ್ಯೆ ಅಂದರೆ ಇನ್ನೂ 2025 ನಾವು ಇದೇ ರೀತಿಯಲ್ಲಿ ಇದ್ದರೆ ಮತ್ತು ನಾವು ಏನಕ್ಕೆ ನೀವು ವೋಟಿಂಗ್ ಎಲ್ಲ ಕೇಳ್ತೀರಾ? ಯಾಕೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳನ್ನ ನೀವು ಇಷ್ಟು ಒಂದು ಸೀನಿಯರ್ ಲೀಡರ್ ಆಗಿಬಿಟ್ಟು ಈ ಥರ ಅಡ್ರೆಸ್ ಮಾಡೋದು ತುಂಬ ತಪ್ಪು.
ಇದಕ್ಕೆ ಸರ್ಕಾರದ ಬಳಿ ಏನು ಹೇಳಕ್ ಬಯಸ್ತಾರೆ? Siddaramaiah ನವರಾಗಿರ್ಬೋದು, DK Shivakumar ಅವ್ರಿಗೆ, ಇಂಥ ಹಿರಿಯ ಶಾಸಕರು ಈ ರೀತಿಯಾಗಿ ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಬುದ್ಧಿ ಹೇಳ್ಬೇಕಂತೀರಾ?
ಸರ್, ಫಸ್ಟ್ ಆಫ್ ಆಲ್ ಇವಾಗ ಎಲ್ಲ ನ್ಯೂಸ್ ಚಾನಲಲ್ಲೂ ಕವರ್ ಮಾಡ್ತಾನೆ ಇದ್ದೀವಿ. ಇದು ಫಸ್ಟ್ ಈ Siddaramaiah ಸರ್ಗೆ ನಾನು ರಿಕ್ವೆಸ್ಟ್ ಏನಂತಂದ್ರೆ, ಸರ್ ದಯವಿಟ್ಟು ಇದನ್ನ ಉತ್ತರ Karnataka ಬಂದ್ಬಿಟ್ಟು ತುಂಬಾ ಏನಂತಂದ್ರೆ ಹಿಂದೂ ತುಂಬಾನೇ ಇದನ್ನ ಮಾಡಿದೀರಾ, ಯಾವುದೇ ರೀತಿ ನೀವು ಸಪೋರ್ಟೇ ಮಾಡ್ತಿಲ್ಲ. ಒಂದು ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಆದ್ರೆ ಏನೋ ದೊಡ್ಡ ದೊಡ್ಡ ಒಂದು ಪೊಲಿಟಿಷಿಯನ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಅವ್ರದ್ದು ಮಾತ್ರ ಇದೆ. ಆದ್ರೆ hospital ಬಗ್ಗೆ ಏನಕ್ಕೆ ಮೊನ್ನೆ ಗುಲ್ಬರ್ಗದಲ್ಲಿ ರೀಸೆಂಟಾಗಿ ಆಗಿರೋದು ಏನೋ ಜಯದೇವ ಹಾರ್ಟಿನ್, ಬಟ್ ಅಲ್ಲಿ ತನಕ ಇರಲೇ ಇರಲಿಲ್ಲ. ಈ ಊರಲ್ಲಂತೂ ಇದ್ದಿದ್ದೂ ಇಲ್ಲ. ಸೊ ಇದನ್ನ ಫಸ್ಟ್ ಸಾರಿ ಅನ್ನೋದು ಇದೇನು ಮರ್ತೋಗ್ಬಿಡುತ್ತೆ ಒಂದು ವಾರ ಆದ್ಮೇಲೆ. ಹಾಸ್ಪಿಟಲ್ನ ಫಸ್ಟ್ ಮಾಡಿ, ಅದು hospital ನೀವು ಮಾಡಿದ್ರೇನೆ, ಇನಿಷಿಯೇಟ್ ತಗೊಂಡ್ರೇನೆ ಆ ಸಾರಿಗೆ ಬೆಲೆ. ಆಮೇಲೆ ಇದ್ರ ರೀತಿ ಮಾತಾಡೋದಕ್ಕೂ ನಾವು ಒಂದು ಹೋರಾಟ ಮಾಡಿದ್ದಕ್ಕೂ ಒಂದು ಬೆಲೆ ಇರುತ್ತೆ. ದಯವಿಟ್ಟು ಇದನ್ನ ಅವ್ರನ್ನ ಏನೇ ಒಂದಿದ್ರು ಆ್ಯಕ್ಷನ್ಸ್ ತೊಗೊಂಡ್ಬಿಟ್ಟು ಒಂದು ಹಾಸ್ಪಿಟಲ್ನ ಇದನ್ನ ಮಾಡಿ ಅಂತ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಸರ್ಗೆ.
ಒಬ್ಬ ಮಹಿಳಾ ಸಂಪಾದಕಿಯ ಜೊತೆಗೆ ಈ ರೀತಿಯಾಗಿ ಮಾತನಾಡ್ತಾರೆ, ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಹೇಗಿರ್ಬೋದು? ಕ್ಷಮೆ ಕೇಳ್ಬೇಕಂತೀರಾ Deshpande ಅವರು?
ಸರ್, ನಿಜ ಕ್ಷಮೆ ಕೇಳಲೇಬೇಕು ಇದನ್ನ. ಯಾರು ಕ್ಷಮೆ ಕೇಳಲಿಲ್ಲ ಅಂದ್ರೆ ಯಾರು ಬಿಡ್ತಾರೆ ಹೇಳಿ? ನಾವು ನಮ್ಮ ಇಡೀ ದೇಶದ ಒಂದು ಹೆಣ್ಮಕ್ಳ ಮೇಲೆ ಇದು ಮಾತಾಡ್ದಂಗೆ ಆಯ್ತು. ಇನ್ಕ್ಲೂಡಿಂಗ್ ಅವ್ರ ಹೆಂಡ್ತಿನೂ ಅವರು ಹೆಣ್ಣೆ ಅಲ್ಲ, ಮತ್ತು ಅವರು ಮಕ್ಳು ಹುಡ್ಸಾರ, ಮತ್ತು ಅವ್ರಿಗೆ ಈ ಥರ ತೊಂದರೆ ಆಗಿದ್ರೆ ಬಿಡ್ತಿದ್ರೆ ಇವ್ರೆ? ಇಲ್ಲಲ್ಲ. ಸೊ ಇದನ್ನ ಅವ್ರ ಸಾರಿಯನ್ನೇ ಅಲ್ಲ, ಇದಕ್ಕೆ ಇನಿಷಿಯೇಟಿವ್ ತಗೊಳ್ಳೇಬೇಕು. ಒಂದು hospital ಒಂದು ನಿರ್ಮಾಣ ಆಗಲೇಬೇಕು. ಸುಮಾರು ವರ್ಷಗಳಿಂದ ಆಗ್ತಾನೆ ಇದೆ. 2025 ಅಲ್ಲಿ ಇದೀವಿ, ಇನ್ನೂ ಆಗಿಲ್ಲ ಅಂದ್ರೆ ಇದಕ್ಕೆ ಯಾವುದೇ ರೀತಿ ಇದಕ್ಕೆ ಬೆಲೆನೇ ಇರಲ್ಲ.
ಇದಿಷ್ಟು ಮಾಡೆಲ್ ಆಗಿರ್ತಕ್ಕಂಥ ಡಾಕ್ಟರ್ ರೇಣುಕಾ ಹೊನಕೇರಿ ಅವರ ಮಾತುಗಳು. ಹಿರಿಯ ಶಾಸಕರ ಬಾಯಲ್ಲಿ ಈ ರೀತಿಯಾಗಿ ಮಾತನಾಡಬಾರ್ದಾಗಿತ್ತು. ಅವರು ಮೊದಲಿಗೆ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಲಿ ಮತ್ತು ಅವರ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಲಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, guarantee news, ಬೆಂಗಳೂರು.